ನಮಸ್ಕಾರ ಡಿಯರ್ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ಷಟ್ಪದಿಗಳು, ಷಟ್ಪದಿ ಅಂದ್ರೆ ಏನು, ಷಟ್ಪದಿ ವಿಧಗಳು ಹಾಗೂ ಭಾಮಿನಿ ಷಟ್ಪದಿ ಲಕ್ಷಣವನ್ನು ಪರಿಚಯಿಸ್ತೀನಿ. ಅದನ್ನು ಗಣ ವಿಭಾಗ ಮಾಡಿ ಅದರ ಗುಣಲಕ್ಷಣಗಳನ್ನು ಸಹ ಹೇಳ್ತೀನಿ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹತ್ತನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡವನ್ನು ಓದುತ್ತಿರುವ ಸ್ಟೂಡೆಂಟ್ಸ್ ಕಲ್ಲದೆ ಬೇರೆ ವಿದ್ಯಾರ್ಥಿಗಳಿಗೂ ಸಹ ತುಂಬ ಅನುಕೂಲವಾಗ್ತದೆ ಈ ವಿಡಿಯೋ, ದಯವಿಟ್ಟು ಗಮನಿಸಿ. ಷಟ್ಪದಿಗಳು ಷಟ್ಪದಿಗಳು ಅಂದ್ರೆ ಏನು? ಷಟ್ ಅಂದ್ರೆ ಆರು, ಪದಿ ಅಂದ್ರೆ ಸಾಲು. ಷಟ್ಪದಿ ಎಂದರೆ ಆರು ಸಾಲುಗಳಿರುವ ಪದ್ಯ. ಷಟ್ ಆರು, ಪದಿ ಪಾದ ಅಂದ್ರೆ ಸಾಲು, ಪಾದ ಅಥವಾ ಸಾಲು. ಷಟ್ಪದಿಗಳಲ್ಲಿ ಎಷ್ಟು ವಿಧಗಳಿವೆ ಹಾಗಾದ್ರೆ? ಷಟ್ಪದಿಗಳಲ್ಲಿ ಶರ ಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ ಮತ್ತು ವಾರ್ಧಕ ಷಟ್ಪದಿ ಎಂಬುದಾಗಿ ಆರು ವಿಧಗಳಿವೆ. ಶರ ಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ ಮತ್ತು ವಾರ್ಧಕ ಷಟ್ಪದಿ ಎಂಬುದಾಗಿ ಆರು ವಿಧಗಳಿವೆ. ಇದರ ಗುಣಲಕ್ಷಣಗಳನ್ನು ನಾವು ತಿಳ್ಕೊಳೋದಾದ್ರೆ, ಷಟ್ಪದಿಯಲ್ಲಿ ಒಂದು, ಎರಡು, ನಾಲ್ಕು ಮತ್ತು ಐದನೆಯ ಸಾಲುಗಳು ಮಾತ್ರೆ ಮತ್ತು ಗಣಗಳ ಲೆಕ್ಕಾಚಾರದಲ್ಲಿ ಸಮವಾಗಿರ್ತವೆ. ಇದನ್ನು ಮುಂದೆ ನಾನು ತೋರಿಸ್ತೀನಿ. ಅದೇ ರೀತಿ ಮೂರು ಮತ್ತು ಆರನೇ ಸಾಲುಗಳು ಮಾತ್ರೆ ಮತ್ತು ಗಣಗಳ ಲೆಕ್ಕಾಚಾರದಲ್ಲಿ ಸಮವಾಗಿದ್ದು ಮೇಲೆಂದು ಹೆಚ್ಚುವರಿ ಗುರು ಹೊಂದಿರುತ್ತದೆ. ಈ ಕೊನೆಯ ಅಕ್ಷರ ಲಘುವಾಗಿದ್ದರೂ ನೀವು ಗುರುವೆಂದು ಭಾವಿಸಬೇಕು. ವೆರಿ ಇಂಪಾರ್ಟೆಂಟ್ ನೋಡಿ, ಮೇಲೊಂದು ಹೆಚ್ಚುವರಿ ಗುರು ಹೊಂದಿರ್ತದೆ. ಈ ಕೊನೆಯ ಅಕ್ಷರ ಲಘುವಾಗಿದ್ರೂ ನೀವು ಗುರುವೆಂದು ಭಾವಿಸಬೇಕು. ಇದನ್ನ ಮುಂದೆ ನಾನು ಗಣವಿಭಾಗ ಮಾಡಿ ಪ್ರಸ್ತಾರ ಹಾಕ್ಬೇಕಾದ್ರೆ ಹೇಳ್ತೀನಿ ನಿಮಗೆ. ಪದ್ಯದ ಮೊದಲ ಮೂರು ಸಾಲುಗಳನ್ನು ಪೂರ್ವಾರ್ಧ ಎಂತಲೂ ನಂತರದ ಮೂರು ಸಾಲುಗಳನ್ನು ಉತ್ತರಾರ್ಧ ಎಂತಲೂ ಕರೆಯುತ್ತೇವೆ. ನೋಡಿ, ಭಾಮಿನಿ ಷಟ್ಪದಿ ಪ್ರಸ್ತಾರ ಹಾಕುವ ಕ್ರಮದಲ್ಲಿ ಒಂದು, ಎರಡು, ಮೂರು ಪಾದಗಳು ಪೂರ್ವಾರ್ಧವೆಂತಲೂ ನಾಲ್ಕು, ಐದು, ಆರು ಪಾದಗಳು ಉತ್ತರಾರ್ಧವೆಂತಲೂ ಸಹ ನಾವು ಕರಿತೀವಿ. ಪದ್ಯದ ಪೂರ್ವಾರ್ಧ ಮತ್ತು ಉತ್ತರಾರ್ಧಗಳ ಸಾಲುಗಳ ಗಣವಿನ್ಯಾಸ ಒಂದೇ ತೆರನಾಗಿರುತ್ತದೆ. ಈ ಗುಣಲಕ್ಷಣಗಳು ಸಾಮಾನ್ಯವಾಗಿ ಎಲ್ಲಾ ಷಟ್ಪದಿಗಳಿಗೂ ಅನ್ವಯಿಸುತ್ತದೆ. ಇಲ್ಲಿ ನಿಮಗೆ ಭಾಮಿನಿ ಷಟ್ಪದಿಯ ಪದ್ಯದ ಗುಣಲಕ್ಷಣವನ್ನು ಮಾತ್ರ ಪರಿಚಯಿಸಲಾಗಿದೆ. ಇಲ್ಲಿ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಭಾಮಿನಿ ಷಟ್ಪದಿ ಪದ್ಯದ ಗುಣಲಕ್ಷಣವನ್ನು ಮಾತ್ರ ಪರಿಚಯಿಸಲಾಗಿದೆ. ಹೇಗೆ ಗಣ ವಿಭಾಗ ಮಾಡೋದು ಹಾಗೂ ಮಾತ್ರೆಗಳನ್ನು ಹೇಗೆ ಲೆಕ್ಕಾಚಾರ ಹಾಕೋದು ಹಾಗೂ ಅದರ ಗುಣಲಕ್ಷಣಗಳನ್ನು ಸಹ ಹೇಳ್ತೀನಿ. ಭಾಮಿನಿ ಷಟ್ಪದಿಯ ಪ್ರಸ್ತಾರ ಹಾಕುವ ಕ್ರಮವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಈ ಮೊದಲು ಹೇಗೆ ಹಾಕೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಭಾಮಿನಿ ಷಟ್ಪದಿಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಸಾಲುಗಳಿರ್ತವೆ. ಒಟ್ಟು ಆರು ಸಾಲುಗಳಿರ್ತವೆ. ನೋಡಿ, ಇಲ್ಲಿ ಒಂದು, ಎರಡು, ಮೂರನೇ ಸಾಲುಗಳನ್ನ ಇಷ್ಟನ್ನ ಒಂದು, ಎರಡು, ಮೂರನೇ ಸಾಲುಗಳನ್ನ ಇದನ್ನ ಪೂರ್ವಾರ್ಧ ಅಂತ ಕರಿತೀವಿ. ನಾಲ್ಕು, ಐದು, ಆರನೇ ಸಾಲನ್ನ ಉತ್ತರಾರ್ಧ ಅಂತ ಕರಿತೀವಿ. ದಯವಿಟ್ಟು ಗಮನಿಸಿ. ಈಗ ಲಘು ಗುರುನ ಹಾಕನ ಬನ್ನಿ. ಎಂದೊಡ ಅರ್ಜುನ ನಗುತ ರಥವನು ಮೊದಲನೇ ಪಾದ ಇಲ್ಲಿ ಗುರು ಆಗ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ಬಿಂದು ಇದೆ.
ಎಂದೊಡೆ ಅರ್ಜುನ, ಇದು ಲಘು ಆಗ್ತದೆ. ಇದು ಏನಾಗುತ್ತೆ ಹಾಗಾದ್ರೆ? ಇಲ್ಲಿ ನೋಡಿ, ರಾ ಇದೆ ಒತ್ತಾಕ್ಷರ, ಅದರಿಂದ ಗುರು ಆಗುತ್ತೆ, ಇದು ಲಘು ಆಗುತ್ತೆ, ಇದು ಲಘು ಆಗ್ತದೆ. ಲಘು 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 ಲಘು. ಹಾಗೆ ಮುಂದಿನ ಪಾದವನ್ನು ನಾವು ನೋಡೋಣ. ಮುಂದೆ ಇದು ಸಹ ಗುರು ಆಗ್ತದೆ, ಲಘು. ಇಲ್ಲಿ ಏನಾಗುತ್ತೆ ಹಾಗಾದ್ರೆ? ನಾಲ್ಕು ಎಂಟಡಿಯ, ನಾಲ್ಕು ಎಂಟಡಿಯ. ನೋಡಿ ಇಲ್ಲಿ, ಇಲ್ಲಿ ನಾಲ್ಕು ಅನ್ನೋದ್ರಲ್ಲಿ ಲಾಕೆ ಕಾವ ಒತ್ತಕ್ಷರ ಇದೆ, ಅದರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಇಲ್ಲಿ ಬಿಂದು ಇರೋದ್ರಿಂದ ಇದು ಸಹ ಗುರು ಆಗ್ತದೆ. ಬಿಂದುನ ಅನುಸ್ವಾರ ಅಂತಲೂ ಸಹ ಕರಿತೀವಿ. ಇಲ್ಲಿ ಟಾ ಇದು ಲಘು ಲಘು ಲಘು. ಇಲ್ಲಿ ನೋವು ಕಲ್ಲು ಹಾಗಾದ್ರೆ ಏನಾಗುತ್ತೆ? ನೋ ಅಂದ್ರೆ ಮಹಾಪ್ರಾಣ ಇದೆ, ಅದರಿಂದ ಗುರು ಆಗ್ತದೆ, ಲಘು ಲಘು. ಇಲ್ಲಿ ಕೊಂದನಿ ಸಾರಥಿ ಪಾದಕವರನ್ನ ಕೊಂದನಿ ಸಾರಥಿ ಗುರು ಲಘು, ನೀ ಇರೋದ್ರಿಂದ ಇದು ಗುರು ಗುರು ಲಘು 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 ಲಘು.
ಕೋಂ.
ನೋಡಿ ಸಮ್ಮರಿಸಿ ಬಿಂದು ಇರೋದ್ರಿಂದ ಇದು ಗುರು ಲಘು ಲಘು. ಮುಂಜರಗ, ಮುಂಜರಗ ಅದರಲ್ಲಿ ಇದು ಗುರು ಲಘು ಲಘು ಲಘು.
ನಾಲ್ಕನೆಯ ಪಾದ.
ಬಂದು ಇದು ಗುರು ಆಗುತ್ತೆ, ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು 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 ಗುರು ಲಘು ಲಘು. ಐದನೇ ಪಾದಕ್ಕೆ ಬಂದಾಗ ಹಾಳೆನ ಇಟ್ಕೊಂಡು ನೀವು ಸಹ ಇದನ್ನ ಪ್ರಯತ್ನ ಪಡ್ತಾ ಇರಿ, ವಿಡಿಯೋ ನೋಡ್ಕೊಂಡು. ನಿಂದು ಇಲ್ಲಿ ಗುರು ಆಗ್ತದೆ, ಗುರು ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು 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 ಲಘು. ಆರನೇ ಪಾದ ಗುರು ಲಘು
ಗುರು ಗುರು ಲಘು ಲಘು ಲಘು.
ಇದನ್ನು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು ಗುರು ಲಘು. ಇಲ್ಲೇನಾಗುತ್ತೆ ಹಾಗಾದ್ರೆ? ಏನಾಗುತ್ತೆ? ಮಮ್ ಅನ್ನೋದು ಗುರು ಆಗುತ್ತೆ, ಡೇ ಲಘು ಆಗುತ್ತೆ, ಲಘು ಆಗುತ್ತೆ. ಇಲ್ಲಿ ವೆರಿ ಇಂಪಾರ್ಟೆಂಟ್, ಕೊನೆಯ ಅಕ್ಷರಲ್ಲಿ ಇದೆ, ಇದು ಲಘು ಆಗುತ್ತೆ. ಲಘು ಆಗಿದ್ರು ನಾವೇನಂತ ಭಾವಿಸ್ಕೋಬೇಕು? ಗುರು ಅಂತ ಭಾವಿಸ್ಕೋಬೇಕು. ಈಗ ಗಣ ವಿಭಾಗ ಮಾಡೋಣ. ಭಾಮಿನಿ ಷಟ್ಪದಿಯಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಅಂತ ಗಣ ವಿಭಾಗ ಮಾಡಬೇಕು. ಇಲ್ಲಿ ಮಾಡೋಣ ಬನ್ನಿ.
ಗುರು ಎರಡು ಮಾತ್ರಾ ಕಾಲ, ಲಘು ಒಂದು ಮಾತ್ರಾ ಕಾಲ.
ಎಂದೊಡನ್ ಅರ್ಜುನ್ ಅನ್ನೋದ್ರಲ್ಲಿ ಎಂದು ಇಲ್ಲಿಗೆ ಹಾಕಿ, ಇಲ್ಲಿ ಮತ್ತೆ ನಾಲ್ಕು ಮಾತ್ರೆಗೆ ಹಾಕಿ, ಮೂರು ಮಾತ್ರೆಗೆ ಹಾಕಿ, ನಾಲ್ಕು ಮಾತ್ರೆಗೆ ಹಾಕಿ. ಇಲ್ಲಿ ನೋಡಿ ಮೂರು ನಾಲ್ಕು ಮೂರು ನಾಲ್ಕು ಈಕ್ವಲ್ಸ್ ಎಷ್ಟು ಮಾತ್ರೆ ಆಗ್ತದೆ? ಮೂರು ಪ್ಲಸ್ ನಾಲ್ಕು ಏಳು, ಮೂರು ಪ್ಲಸ್ ನಾಲ್ಕು ಏಳು, ಎಷ್ಟಾಯ್ತು ಒಟ್ಟು? ಏಳು ಏಳು ಹದಿನಾಲ್ಕು ಮಾತ್ರೆಗಳು.
ಹದಿನಾಲ್ಕು ಮಾತ್ರೆಗಳು. ಎರಡನೇ ಪಾದಕ್ಕೆ ಗಣ ವಿಭಾಗ ಮಾಡೋಣ. ಮುಂದೆ ಇಲ್ಲಿ ಮೂರು ಬಂತು. ನಾಲ್ಕು ಎಂಟಡಿಯ ಅನ್ನೋದ್ರಲ್ಲಿ ನಾಲ್ಕು ಅನ್ನೋದ್ರಲ್ಲಿ ಇಲ್ಲಿ ನಾಲ್ಕು ಮಾತ್ರ ಕಾಲ ಆಗ್ತದೆ, ಎರಡು ಗುರು ಇರೋದ್ರಿಂದ. ಮತ್ತೆ ಇಲ್ಲಿ ಮೂರು, ಮೂರು ಮಾತ್ರ ಕಾಲ, ಮತ್ತೆ ಇಲ್ಲಿ ನಾಲ್ಕು. ಒಟ್ಟು ಹಾಗಾದ್ರೆ ಎಷ್ಟು ಮಾತ್ರೆಗಳಾದವು? ಹಾಗಾದ್ರೆ ಹದಿನಾಲ್ಕು ಮಾತ್ರೆಗಳು. ಎಷ್ಟು ಮಾತ್ರೆಗಳು? ಹದಿನಾಲ್ಕು ಮಾತ್ರೆಗಳು. ಮೂರನೇ ಸಾಲಿ ಗಣ ವಿಭಾಗ ಮೂರ್ಕ್ ಹಾಕ್ಬೇಕು. ಇಲ್ಲಿ ಮೂರು, ಇಲ್ಲಿ ನಾಲ್ಕು, ಮೂರು, ಇಲ್ಲಿ ನಾಲ್ಕಾಯ್ತು, ಮೂರಾಯ್ತು. ಇಲ್ಲಿ ನಿಮಗೀಗ ಕನ್ಫ್ಯೂಸ್ ಆಗುತ್ತೆ. ಇಲ್ಲಿ ನೀವೀಗ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಲ್ಲಿ ನೋಡಿ, ಮುಂಜರಗ, ಮುಂಜರಗ ಅನ್ನೋದ್ರಲ್ಲಿ ಎಷ್ಟಿದೆ ಅನ್ನೋದು ನಾವು ಮುಂಜರಗ ಅಂದ್ರೆ ಇಲ್ಲಿ ನಾಲ್ಕು ಬರ್ಬೇಕು. ಮತ್ತೆ ನಾಲ್ಕು ಮಾತ್ರೆಗಳಿಗೆ ನಾವು ಗಣ ವಿಭಾಗ ಮಾಡೋಣ. ಗಾ ಇದೆಯಲ್ಲ, ಈ ಗಹ ಅನ್ನೋದು ಏನಾಗ್ಬೇಕಪ್ಪ ಅಂದ್ರೆ ಇಲ್ಲಿ ಲಘುವಾಗಿದೆ. ಇದು ಏನಾಗಬೇಕು? ಭಾಮಿನಿ ಷಟ್ಪದಿಯ ಛಂದಸ್ಸಿನ ನಿಯಮದ ಪ್ರಕಾರ ಇದು ಗುರು ಆಗ್ಬೇಕು. ಇದೇನಾಗ್ಬೇಕು? ಗುರು ಆಗ್ಬೇಕು. ಈಗ ನೋಡಿ, ಗಣಗಳನ್ನ ಕೂಡ್ಸೋಣ. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಇದು ಎರಡು ಮಾತ್ರೆಗಳು, ಇದು ಎರಡು. ಎಷ್ಟು ಮಾತ್ರೆಗಳದು ಮೂರನೇ ಪಾದದಲ್ಲಿ? ಹಾಗಾದ್ರೆ ಎಷ್ಟು ಮಾತ್ರೆಗಳದು ಒಟ್ಟು ಕೌಂಟ್ ಮಾಡಿ. ಮೂರು ನಾಲ್ಕು ಏಳು, ಏಳು ಮೂರು ಹತ್ತು, ಹತ್ತು ನಾಲ್ಕು ಹದಿನಾಲ್ಕು, ಹದಿನಾಲ್ಕು ಮೂರು ಹದಿನೇಳು, ಹದಿನೇಳು ನಾಲ್ಕು ಇಪ್ಪತ್ತೊಂದು, ಇಪ್ಪತ್ತೊಂದು ಪ್ಲಸ್ ಎರಡು ಇಪ್ಪತ್ತ್ಮೂರು ಮಾತ್ರೆಗಳು. ಒಟ್ಟು ಎಷ್ಟು ಮಾತ್ರೆಗಳದು? ಇಪ್ಪತ್ತ್ಮೂರು ಮಾತ್ರೆಗಳು. ಹಾಗೆಯೇ ನಾಲ್ಕನೇ ಪಾದಕ್ಕೆ ಗಣ ವಿಭಾಗ ಮಾಡೋಣ. ಮೂರು ನಾಲ್ಕು ಮೂರು ನಾಲ್ಕು. ನೋಡಿ ಇಲ್ಲಿ ಮೂರು ನಾಲ್ಕು ಮೂರು ನಾಲ್ಕು. ಒಟ್ಟು ಎಷ್ಟು ಮಾತ್ರೆಗಳಿದಾವೆ ಇಲ್ಲಿ ನಾಲ್ಕನೇದರಲ್ಲಿ? ಎಷ್ಟಿದಾವೆ? ಹದಿನಾಲ್ಕು ಮಾತ್ರೆಗಳು. ಈಗ ಐದನೇ ಪಾದಕ್ಕೆ ನಾವು ಗಣ ವಿಭಾಗ ಮಾಡೋಣ. ಮೂರು ನಾಲ್ಕು ಮೂರು ನಾಲ್ಕು, ಇದನ್ನು ಕೂಡ್ಸೋಣ. ಮೂರು ನಾಲ್ಕು ಮೂರು ನಾಲ್ಕು, ಒಟ್ಟು ಹದಿನಾಲ್ಕು ಮಾತ್ರೆಗಳು. ಕೊನೆಯ ಆರನೇ ಪಾದ, ಇದನ್ನ ಗಣ ವಿಭಾಗ ಮಾಡೋಣ. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು. ನೋಡಿ, ಇಲ್ಲೊಂದು ಕರೆಕ್ಷನ್ ಮಾಡ್ಕೊಳ್ಳಿ. ಭಾಮಿನಿ ಷಟ್ಪದಿಯಲ್ಲಿ ಆರನೇ ಸಾಲಿನ ಕೊನೆಯ ಅಕ್ಷರ ಲಘುವಾಯಿದ್ರು ನಾವು ಗುರು ಮಾಡ್ಕೋಬೇಕು. ಇದನ್ನ ನಾವು ಈಗ ಕೂಡ್ಸೋಣ.
ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಇಲ್ಲಿ ಎರಡು ಮಾತ್ರೆಗಳು. ಒಟ್ಟು ಹಾಗಾದ್ರೆ ಎಷ್ಟು ಮಾತ್ರೆಗಳಾದವು? ಮೂರು ನಾಲ್ಕು ಏಳು, ಮೂರು ಹತ್ತು ಪ್ಲಸ್ ನಾಲ್ಕು ಹದಿನಾಲ್ಕು ಪ್ಲಸ್ ಮೂರು ಹದಿನೇಳು ಪ್ಲಸ್ ನಾಲ್ಕು ಇಪ್ಪತ್ತೊಂದು ಪ್ಲಸ್ ಎರಡು ಇಪ್ಪತ್ತ್ಮೂರು ಮಾತ್ರೆಗಳಾದವು. ಒಟ್ಟು ಎಷ್ಟು ಮಾತ್ರೆಗಳಾದವು? ಇಪ್ಪತ್ತ್ಮೂರು ಮಾತ್ರೆಗಳಾಗ್ತವೆ. ಇಪ್ಪತ್ತ್ಮೂರು ಮಾತ್ರೆಗಳು ಇಪ್ಪತ್ತ್ಮೂರು ಮಾತ್ರೆಗಳಾಗ್ತವೆ. ಈಗ ಇವನ್ನ ನಾವು ಕೂಡಿಸೋಣ, ಎಷ್ಟು ಮಾತ್ರೆಗಳು ಒಟ್ಟಾಗ್ತವೆ ಅನ್ನೋದನ್ನ. ಹದಿನಾಲ್ಕು ಪ್ಲಸ್ ಹದಿನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟು ಪ್ಲಸ್ ಇಪ್ಪತ್ತ್ಮೂರು ಎಷ್ಟಾಗ್ತವೆ? ಐವತ್ತೊಂದು ಮಾತ್ರೆಗಳು. ಎಷ್ಟು ಮಾತ್ರೆಗಳು? ಐವತ್ತೊಂದು ಮಾತ್ರೆಗಳು ಇಲ್ಲಾಗ್ತವೆ. ಇದನ್ನ ಪೂರ್ವಾರ್ಧ ಅಂತ ಕರಿತೀವಿ. ಇದನ್ನ ಪೂರ್ವಾರ್ಧ, ಭಾಮಿನಿ ಷಟ್ಪದಿಯಲ್ಲಿ ಪೂರ್ವಾರ್ಧ ಅಂತ ಕರಿತೀವಿ. ಪೂರ್ವಾರ್ಧದಲ್ಲಿ ಒಟ್ಟು ಐವತ್ತೊಂದು ಮಾತ್ರೆಗಳು ಇರ್ತವೆ. ಹಾಗೆಯೇ ಉತ್ತರಾರ್ಧ, ಉತ್ತರಾರ್ಧ ಅಂದ್ರೆ ನಾಲ್ಕು ಐದು ಆರನೇ ಸಾಲುಗಳು. ಇದನ್ನು ಕೌಂಟ್ ಮಾಡೋಣ. ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತೆಂಟು ಪ್ಲಸ್ ಇಪ್ಪತ್ತ್ಮೂರು, ಇದು ಸಹ ಐವತ್ತೊಂದು ಮಾತ್ರೆಗಳಾಗ್ತವೆ. ಒಟ್ಟು ಎಷ್ಟು ಮಾತ್ರೆಗಳಾಗ್ತವಪ್ಪ ಅಂದ್ರೆ ಒನ್ not to ನೂರ ಎರಡು ಮಾತ್ರೆಗಳು ಭಾಮಿನಿ ಷಟ್ಪದಿಯಲ್ಲಿ ಇರ್ತವೆ. ಇದು ಭಾಮಿನಿ ಷಟ್ಪದಿಯ ಮಾತ್ರೆಗಳನ್ನ ಲೆಕ್ಕ ಹಾಕುವಂತ ವಿಧಾನ. ಭಾಮಿನಿ ಷಟ್ಪದಿಯಲ್ಲಿ ಒಂದು ಎರಡು ನಾಲ್ಕು ಐದನೇ ಸಾಲುಗಳು ಸಮವಾಗಿರ್ತವೆ. ಹಾಗೆಯೇ ಮೂರು ಮತ್ತು ಆರನೇ ಸಾಲು ಸಮವಾಗಿರ್ತವೆ. ಭಾಮಿನಿ ಷಟ್ಪದಿಯ ಲಕ್ಷಣಗಳು. ಒಂದನೇದು, ಆರು ಪಾದಗಳುಳ್ಳ ಪದ್ಯ. ಮೇಲಿನ ಉದಾಹರಣೆಯನ್ನು ಗಮನಿಸಿದ್ರಲ್ಲ, ಪದ್ಯದ ಪೂರ್ವಾರ್ಧ ಮತ್ತು ಉತ್ತರಾರ್ಧ ಇದೆ. ಇಲ್ಲಿ ಪುಸ್ತಕದಲ್ಲಿ ಪೂರ್ವಾರ್ಧ ಮಾತ್ರ ನೀಡಲಾಗಿದೆ. ನಾನು ಉತ್ತರಾರ್ಧವನ್ನು ಸಹ ನಿಮಗೆ ತೋರಿಸಿದ್ದೀನಿ. ಇದರಂತೆ ಉತ್ತರಾರ್ಧದ ಸಾಲುಗಳು ಇರುತ್ತವೆ. ಎರಡನೇದು, ಒಂದು ಎರಡು ನಾಲ್ಕು ಮತ್ತು ಐದನೇ ಸಾಲುಗಳು ಸಮವಾಗಿದ್ದು ಮೂರು ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿರ್ತವೆ. ಮೂರನೇ ನಿಯಮ, ಮೂರು ಮತ್ತು ಆರನೇ ಸಾಲುಗಳು ಸಮವಾಗಿದ್ದು ಮೂರು ನಾಲ್ಕು ಮಾತ್ರೆ ಆರು ಗಣಗಳಿರುತ್ತವೆ ಹಾಗೂ ಮೇಲೊಂದು ಗುರುವಿನಿಂದಲೂ ಕೂಡಿರುತ್ತದೆ. ನಾಲ್ಕನೆಯದು, ಭಾಮಿನಿ ಷಟ್ಪದಿಯಲ್ಲಿ ರೀತಿ ಬರಬಾರ್ದು. ಇದನ್ನು ಎಂಥ ಗಣ ಅಂತಾರೆ? ಯಮತ ರಾಜ ಬಾಣ ಸಲಗಮ್ಮಲಿ ಜಗಣ ಅಂತ ಕರೀತಾರೆ. ಇದು ಬರಬಾರ್ದು. ಜಗಣ ಈ ರೀತಿ ಮಧ್ಯೆ ಇರುವ ಗಣ ಬರಬಾರ್ದು. ಹೀಗಿದ್ರೆ ಇದು ಭಾಮಿನಿ ಷಟ್ಪದಿಯ ಲಕ್ಷಣ ಆಗ್ತದೆ.
ಭಾಮಿನಿ ಷಟ್ಪದಿ ಛಂದಸ್ಸು ಅರ್ಥವಾಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.